ಎಲ್ರಿಗೂ ನಮಸ್ಕಾರ, ನಾನು ಗೋವಿಂದ್ ಮಾತಾಡ್ತಾ ಇರೋದು. ಇವತ್ತು ನೀವು ನನ್ನ ತಮ್ನಿಲನ್ನು ನೋಡಿದಿರಿ, ಎತ್ತರಕ್ಕೆ ತಕ್ಕ ತೂಕ ಇರಬೇಕಾ ಅಥವಾ ಹೈಟಿಗೆ ತಕ್ಕ ತೂಕ ಇರಬೇಕಾ ಅಂತ. ಸೊ ಅದ್ರ ಬಗ್ಗೆ ನಿಮಗೆ ಆನ್ಸರ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ಈ ಸೆಷನ್ನಿಂದ ನಿಮಗೆ ತುಂಬ ಹೆಲ್ಪ್ ಆಗುವಂಥ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, ನೀವು ಪಾರ್ಟಿಯನ್ನು ಅಟೆಂಡ್ ಮಾಡಿ ಆಗಿರ್ಬೋದು, ಎಣ್ಣೆ ತಿಂಡಿಯನ್ನು ಆಗಿರ್ಬೋದು, ಕೆಲವರಿಗೆ ಇಷ್ಟ ಇರುತ್ತೆ ನಾನ್ ವೆಜ್ ತಿನ್ನೋದಾಗಿರ್ಬೋದು, ವಿಶೇಷ ಸ್ಪೆಷಲ್ ಫುಡ್ ಪಾರ್ಟಿ ಅಟೆಂಡ್ ಮಾಡೋದಾಗಿರ್ಬೋದು, ಆ ರೀತಿಯ ಊಟಗಳನ್ನು ಚೆನ್ನಾಗಿ ಮಾಡಿಕೊಂಡು, ಅಂದರೆ ದಿನ ಅಲ್ಲ, ಆವಾಗ ಆವಾಗ ಚೆನ್ನಾಗಿ ಮಾಡಿಕೊಂಡು ನಿಮ್ಮ ತೂಕವನ್ನು ಐಡಿಯಲ್ ವೆಯ್ಟಲ್ಲಿ, ನಾರ್ಮಲ್ ವೆಯ್ಟ್ನಲ್ಲಿ ಇಟ್ಕೊಂಡು ನೀವು ಫುಡ್ಡನ್ನು, ಲೈಫನ್ನು, ಹೆಲ್ತನ್ನು ಎಂಜಾಯ್ ಮಾಡ್ಬೋದು. ಅದನ್ನು ನೀವು ಪೂರ್ತಿ ಎಂಜಾಯ್ ಮಾಡಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಓಕೆನಾ? ಹಾಗೆಯೇ ಈ ಯೂಟ್ಯೂಬ್ ಚಾನಲ್ನಲ್ಲಿ ಹೆಲ್ತ್ಗೆ ಸಂಬಂಧಪಟ್ಟಂತಹ ಮತ್ತು ಮೆಡಿಟೇಷನ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಬುಕ್ ರಿವ್ಯೂ, ಅದಕ್ಕೆ ಸಂಬಂಧಪಟ್ಟಂತಹ ವೀಡಿಯೋಗಳು ಬರ್ತಾ ಇರುತ್ತೆ. ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಕಮೆಂಟ್ಸನ್ನು ಕೂಡ ಮಾಡಿ, ಶೇರನ್ನು ಕೂಡ ಮಾಡಿ. Thank you so much. Okay, ಹಾಗಾದರೆ ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡೋಣ. ಸಾಮಾನ್ಯವಾಗಿ ನಾವು ಮಾತಾಡ್ಕೊಳ್ತಾ ಒಂದು ಮಾತನ್ನು ಹೇಳ್ತೀವಿ, ಏನು ಹೇಳಿ? ಹೈಟ್ ವೆಯ್ಟ್ ಅಂತ ಹೇಳ್ತೀವಿ. ಮನುಷ್ಯ ಹೈಟಿಗೆ ವೆಯ್ಟ್ ಇರಬೇಕು, ಏಜಿಗೆ ತಕ್ಕಂತೆ ವೆಯ್ಟ್ ಅಲ್ಲ, ಎತ್ತರಕ್ಕೆ ತಕ್ಕಂತೆ ತೂಕ ಇರಬೇಕಾಗತ್ತೆ. ಹಾಗಾದರೆ 18 ವಯಸ್ಸಿನ ಒಳಗಡೆ ಹೇಗಿರಬೇಕು? ಆ್ಯಕ್ಚುಲಿ 18 ವಯಸ್ಸಿನ ಒಳಗಡೆ ಆ್ಯಕ್ಚುಲಿ ಇರಬೇಕಾಗಿರೋದು ಎತ್ತರಕ್ಕೆ ತಕ್ಕಂತೆ ತೂಕ ಅಲ್ಲ. ತೀರಾ ದಪ್ಪ ಇದ್ದರೆ ಮತ್ತೆ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿ ಇಷ್ಟೇ ವೆಯ್ಟ್ ಇರಬೇಕು ಅಂತ ಏನು ಮಕ್ಕಳಿಗೆ ಕನ್ಸಿಡರ್ ಮಾಡೋದಕ್ಕೆ ಆಗೋದಿಲ್ಲ. ಆದರೆ 18 ನಂತರ ಏನಾಗುತ್ತೆ, ಸಾಮಾನ್ಯವಾಗಿ ಒಂದು ಸ್ಟಡಿ ಹೇಳುತ್ತೆ ಹೈಟ್ ಬೆಳೆಯಲ್ಲ ಅಂತ. ಅದಕ್ಕೋಸ್ಕರ 18ರ ನಂತರ ಮಾಡಬೇಕಾಗಿರೋದು ಆ್ಯಕ್ಚುಲಿ ನಾವು ಕೌಂಟಿಗೆ ಹೈಟಿಗೆ ತಕ್ಕಂತೆ ತೂಕ ಅಂತ ತೆಗೆದುಕೊಳ್ಬೇಕಾಗತ್ತೆ. ವೆರಿ ಇಂಪಾರ್ಟೆಂಟ್ ಇದು. ಹಾಗಾದರೆ ಈಗ ನಮ್ಮ ಎತ್ತರ ಎಷ್ಟಿದೆ, ತೂಕ ಎಷ್ಟಿರಬೇಕು ಚೆಕ್ ಮಾಡೋದು ಹೇಗೆ? ಫಾರ್ಮುಲಾ ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಓಕೆ, ಹಾಗಾದರೆ ನಮ್ಮ ಹೈಟಿಗೆ ವೆಯ್ಟ್ ಇರಬೇಕು ಅಂತ ನಾನು ಹೇಳಿದೆ, ಗೊತ್ತಾಯಿತು. ಹಾಗಾದರೆ ತೂಕ ಎಷ್ಟಿರಬೇಕು ನನಗೆ ಅಥವಾ ನಿಮಗೆ ಅಂತ ಹೇಗೆ ಚೆಕ್ ಮಾಡೋದು? ಓಕೆ, ನೀವು ಪೆನ್ನು ಪುಸ್ತಕನ ಪ್ಲೀಸ್ ತೊಗೊಳ್ತೀರಾ? ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಪೆನ್ನು ಮತ್ತು ಪುಸ್ತಕ ಇದೆ ನನ್ನ ಹತ್ರ, ನಾನು ಬರಿತೀನಿ. ಇವಾಗ ನೀವು ಮಾಡಬೇಕಾಗಿರೋದು ವೆರಿ ಸಿಂಪಲ್ ಇಷ್ಟೇ. ನಿಮ್ಮದು ಹೈಟ್ ಎಷ್ಟಿದೆ ಅದನ್ನು ಸೆಂಟಿಮೀಟರ್ನಲ್ಲಿ ಬರೀರಿ. ಫಾರ್ ಎಕ್ಸಾಂಪಲ್, ನನ್ನ ಹೈಟು 179 ಸೆಂಟಿಮೀಟರ್, 179 ಸೆಂಟಿಮೀಟರ್ ಹಾಗೇ ಇರಲಿ ಪುಸ್ತಕದಲ್ಲಿ. ಇವಾಗ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ <clears throat> very simple. ಆ 179ನಲ್ಲಿ ಫಸ್ಟ್ ಸಾರಿ 105ನ್ನು ಮೈನಸ್ ಮಾಡಿ. ಎಷ್ಟು? 105 ಮೈನಸ್ 105.
ನಿಮ್ಮ ಹೈಟಲ್ಲಿ ಇನ್ ಸೆಂಟಿಮೀಟರ್ ಅಂತ ಏನು ಬರ್ದಿದ್ದೀರಿ ಅದರಲ್ಲಿ 105ನ್ನು ಮೈನಸ್ ಮಾಡಿ. ಇವಾಗ ನಿಮಗೆ ಒಂದು ನಂಬರ್ ಸಿಗುತ್ತೆ. ಆ ನಂಬರ್ ಹಾಗೆ ಸೈಡಲ್ಲಿ ಬರೆದ್ಬಿಡಿ. ಉದಾಹರಣೆಗೆ ನಂದು ಹೈಟು 179 ಸೆಂಟಿಮೀಟರ್, ಅದರಲ್ಲಿ 105 ಮೈನಸ್ ಮಾಡಿದಾಗ 74 ಸಿಕ್ತು. ನಾನಿವಾಗ 74 ಅಂತ ಸೈಡಲ್ಲಿ ಬರೆದಿದ್ದೀನಿ ನೋಡಿ. ಫಾರ್ ಎಕ್ಸಾಂಪಲ್ ನೋಡಿ, ಈ ರೀತಿ ನಾನು ಬರೆದಿದ್ದೀನಿ, ಸೈಡಲ್ಲಿ ಬರೆದಿದ್ದೀನಿ ನೋಡಿ 74. ನಿಮಗೂ ಒಂದು ನಂಬರ್ ಸಿಕ್ಕಿರುತ್ತೆ, ಅದನ್ನ ಸೈಡಲ್ಲಿ ಬರೀರಿ. ಈಗ ಇನ್ನೊಂದು ಸ್ಟೆಪ್ ಇದೆ, ಸೇಮ್ ಅದೇ ರೀತಿ ಮೈನಸ್ ಮಾಡಬೇಕು. 179 ನಂದು ಹೈಟ್ ಅಲ್ವಾ, ಅದರಲ್ಲಿ ಇವಾಗ 179ನಲ್ಲಿ ಇನ್ನೊಂದು ಸಾರಿ ಮೈನಸ್ ಮಾಡಬೇಕು. ಎಷ್ಟು? 100 ಮೈನಸ್ ಮಾಡಬೇಕು. ಈಗ ನಿಮ್ಮ ಹೈಟ್ ಎಷ್ಟಿದೆಲ್ಲ ಅದರಲ್ಲಿ 100 ಮೈನಸ್ ಮಾಡಿ, ಒಂದು ನಂಬರ್ ಬಂತ. ಈಗ ನನ್ನ ನಂಬರ್ ಬಂತು, ಇವಾಗ 79 ಬಂತು. ಇವಾಗ ನಾನು ಸೈಡಲ್ಲಿ ಬರೆದೆ ನೋಡಿ, ಈ ರೀತಿ ಮತ್ತೆ ಪುನಃ ಬರೆದಿದ್ದೀನಿ 79. ಒಂದು 74 ನಂದು, ಇನ್ನೊಂದು 79. ಆ್ಯಕ್ಚುಲಿ ಗೊತ್ತಾ, ಈ ಎರಡು ನಂಬರ್ ನಿಮಗೆ ಏನು ಕಾಣಿಸ್ತಾ ಇದೆ ಅದು ನಿಮ್ಮ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ವೆಯ್ಟನ್ನು ಬರೀತಿದೆ, ತೋರಿಸ್ತಾ ಇದೆ. ಒಂದು ಮಿನಿಮಮ್ ಎಷ್ಟಿರಬೇಕು ನಿಮ್ಮ ವೆಯ್ಟು, ಇನ್ನೊಂದು ಮ್ಯಾಕ್ಸಿಮಮ್ ವೆಯ್ಟ್ ಎಷ್ಟಿರಬೇಕು ಅಂತ. ಸೊ ಈ ಮಿನಿಮಮ್ ಮ್ಯಾಕ್ಸಿಮಮ್ ವೆಯ್ಟನ್ನು ಎರಡು ಬರೀರಿ. ನಂದು ನೋಡಿ 74ರಿಂದ 79 ಅಂತ ತೋರಿಸ್ತಾ ಇದೆ, 74ರಿಂದ 79 ಅಂತ ತೋರಿಸ್ತಾ ಇದೆ. ಈಗ ಓಕೆ, ಈಗ ನಿಮ್ಗೆ ಯಾವುದೋ ನಂಬರ್ ಸಿಕ್ತಲ್ವಾ ನಾನು ಬರೀಲಿಕ್ಕೆ ಹೇಳಿದ ರೀತಿಯಲ್ಲೇ, ಅದರಲ್ಲಿ ನೀವು ಫಾರ್ ಎಕ್ಸಾಂಪಲ್ ನಂದನೇ ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. 74ರಿಂದ 79 ಅಂದರೆ ಎಷ್ಟು ನಂಗೆ ಸಂಖ್ಯೆ ಸಿಗುತ್ತೆ ನಿಮಗಲ್ಲಿ? 6 ಸಂಖ್ಯೆ ಸಿಗುತ್ತೆ. ಯಾವುದು? 74, 75, 76, 77, 78, 79, 6 ನಂಬ್ರ. ಅದೇ ಥರ ನಿಮಗೂ ಒಂದು 6 ನಂಬ್ರ ಸಿಕ್ಕಿರುತ್ತೆ ನೋಡಿ. ಆ ನಂಬ್ರನ್ನ ಹಾಗೆ ಬರೀರಿ, ಆಯಿತಾ? ಬರೆದ್ರಾ? Okay, very good. ಇವಾಗ ಆ 6 ನಂಬರ್ನ ಮಧ್ಯದಲ್ಲಿ ಯಾವ ನಂಬರ್ ಇದ್ರೂ ideal weight ಅಂತ ಕರೀತಾರೆ. ಆ ಮಿನಿಮಮ್ ವೇಟ್ ಏನಂತೂ ನಂಬರನ್ನು ಕಾಣಿಸ್ತಾ ಇದೆ, ಅದಕ್ಕಿಂತ ಕಡಿಮೆ ಇದ್ದರೆ ಅಂಡರ್ ವೇಟ್ ಅಂತಾರೆ. ಮ್ಯಾಕ್ಸಿಮಮ್ ಒಂದು ನಂಬರ್ ಕಾಣಿಸ್ತಾ ಇದೆ ಅಲ್ವಾ, ಆ ನಂಬರ್ಗಿಂತ ಜಾಸ್ತಿ ಹೋದರೆ ವೆಯ್ಟ್ ಜಾಸ್ತಿ ಇದೆ ಅಂತ ಅರ್ಥ, ಅದ್ರ ಮಧ್ಯದಲ್ಲಿ ಇರಬೇಕು. ಇವಾಗ ಆ 6 ನಂಬರನ್ನು ಬರೆದಿದ್ರಲ್ವ, ಆ 6 ನಂಬರನ್ನು 3 ಗ್ರೂಪ್ ಆಗಿ ಮಾಡೋಣ. ಮೊದಲನೆಯ 2 ಸಂಖ್ಯೆಯನ್ನು ಗ್ರೂಪ್ ಮಾಡಿ, ಮೊದಲನೆಯ 2 ಸಂಖ್ಯೆಯನ್ನು ಒಂದು ಗ್ರೂಪ್ ಮಾಡಿ, ಮತ್ತು ಮಧ್ಯದ 2 ಸಂಖ್ಯೆಯನ್ನು ಗ್ರೂಪ್ ಮಾಡಿ, ಕೊನೆಯ 2 ಸಂಖ್ಯೆಯನ್ನು ಗ್ರೂಪ್ ಮಾಡಿ. ಫಾರ್ ಎಕ್ಸಾಂಪಲ್ ಗ್ರೂಪ್ ಅಂತ ಹೇಳಿದರೆ ಉದಾಹರಣೆಗೆ ನಾನು ನಿಮಗೆ ಹೇಳ್ತೀನಿ, 74 75 ಒಂದು ಗ್ರೂಪು ನಂದು, 74 75, 76 77 ಒಂದು ಗ್ರೂಪು, 78 79 ಒಂದು ಗ್ರೂಪು. ಓಕೆ, ಇವಾಗ 3 ಗ್ರೂಪ್ ಆಯಿತು. ಈ 3 ಗ್ರೂಪ್ನಲ್ಲಿ ಮೊದಲನೆಯ 2 ಸಂಖ್ಯೆ ಏನಿದೆಯಲ್ಲ ಅದು ನಿಮ್ಮ ಮಿನಿಮಮ್ ideal weight.
ಮಧ್ಯದ ಎರಡು ಸಂಖ್ಯೆ ಸ್ಟ್ಯಾಂಡರ್ಡ್ ideal weight, ಕೊನೆಯ ಎರಡು ಸಂಖ್ಯೆ ಇದೆಲ್ಲ ಅದಕ್ಕೆ ಹೇಳಲಾಗ್ತದೆ ಮ್ಯಾಕ್ಸಿಮಮ್ ideal weight. ನೀವು ಚೆಕ್ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಈ ಮೂರು ಸಂಖ್ಯೆಗಳಲ್ಲಿ, ಅಂದರೆ ಈ ಮೂರು ಗ್ರೂಪ್ಗಳಲ್ಲಿ ಎಲ್ಲಾದರೂ ಬರ್ತೀರಾ ಅಥವಾ ಕಡಿಮೆ ಬರ್ತೀರಾ, ಅಥವಾ ಈ ಮೂರು ಸಂಖ್ಯೆನ ದಾಟಿ ಇನ್ನೆಲ್ಲೋ ಇದ್ದೀರಾ, ಅಥವಾ ರಿವರ್ಸ್ ಬರಬೇಕಾ? ಸೊ ನಿಮಗೆ ಇವಾಗ ಗೊತ್ತಾಗ್ತಾ ಇದೆ. ಇವಾಗ ಈ ಸಂಖ್ಯೆಗಳಲ್ಲಿ ಈ ಮೂರು ಗ್ರೂಪ್ನ ಮಧ್ಯದ ಸಂಖ್ಯೆ ಏನಿದೆಲ್ಲ ಸ್ಟ್ಯಾಂಡರ್ಡ್ ideal weight ಅಂತ ಹೇಳ್ತಾರೆ. ಆ ವೆಯ್ಟಲ್ಲಿ ಇದ್ದರೆ ಮಾತ್ರ ನಾನು ಹೇಳಿದ ಊಟ, ಪಾರ್ಟಿ, ನಾನ್ ವೆಜ್, ಎಣ್ಣೆ ತಿಂಡಿ ಆಗಿರ್ಬೋದು, ಕರಿದ ಪದಾರ್ಥಗಳನ್ನು ಆವಾಗ ಆವಾಗ ಚೆನ್ನಾಗಿ ಎಂಜಾಯ್ ಮಾಡೋಕ್ಕಾಗತ್ತೆ. ಇಲ್ಲ ಅಂತಂದರೆ ಫಾರ್ ಎಕ್ಸಾಂಪಲ್ ಮೊದಲೆರಡು ಸಂಖ್ಯೆ ಕೊನೆ ಎರಡು ಸಂಖ್ಯೆಯಲ್ಲಾದರೂ ಮಾಡ್ಬೋದು, ಆದರೆ ಚೆನ್ನಾಗಿ ಮಾಡಬೇಕು ಅಂದರೆ ಮಧ್ಯದ ಎರಡು ಸಂಖ್ಯೆಯ ಗ್ರೂಪ್ ಇದೆಲ್ಲ ಅಲ್ಲಿ ಮಾಡೋಕ್ಕಾಗತ್ತೆ. ನೀವು ಉದಾಹರಣೆಗೆ ತೀರಾ ಅಂಡರ್ ವೆಯ್ಟಲ್ಲಿದ್ದರೆ that is different, but ಈ ಮ್ಯಾಕ್ಸಿಮಮ್ ವೆಯ್ಟ್ಗಿಂತೂ ನೀವು ದೂರದಲ್ಲಿ ಇದ್ದರೆ, ಆ ಕಡೆ ಇದ್ದರೆ, ಜಾಸ್ತಿ ಇದ್ದರೆ, ಒಬೇಸ್ ಓವರ್ ವೆಯ್ಟ್ನಲ್ಲಿ ಇದ್ದರೆ ನೀವು ಖಂಡಿತವಾಗಿ ಊಟವನ್ನು ಎಂಜಾಯ್ ಮಾಡಿ ಲೈಫನ್ನು ಎಂಜಾಯ್ ಮಾಡೋಕ್ಕಾಗಲ್ಲ. Thank you so much. ನಿಮ್ಮ ಹೈಟ್ಗೆ ವೆಯ್ಟು ಎಷ್ಟು ಅಂತ ಮೇ ಬಿ ಗೊತ್ತಾಗಿರಬೇಕು ಅಂತ ಅನಿಸುತ್ತೆ. ಹಾಗಾದರೆ ನಿಮಗೇನಾದ್ರೂ ನೀವು weight loss ಮಾಡ್ಕೊಳ್ಬೇಕು, ಹೆಲ್ತ್ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕು, MADITATION ನಿಮಗೆ ಲಿಂಕ್ ಬೇಕು, ಆ ರೀತಿ ಏನೇ ಇದ್ರೂ ಕೂಡ ನೀವು ನನ್ನ ಈ ನಂಬರ್ಗೆ ಕಾಲ್ ಮಾಡ್ಬೋದು. Thank you so much support ಮಾಡಿದ್ದಕ್ಕೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬರ್ತಾ ಎಲ್ಲ ವೀಡಿಯೋಗಳನ್ನು ನೀವು ಬರ್ತಾ ಇರುವಂಥ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಬೇಕು. ಹಾಗಾದರೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಕಮೆಂಟ್ ಹಾಗೆ ಶೇರ್ ಮಾಡಿ.